Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶುಕ್ರವಾರ ಅಮೃತ ಸಿದ್ಧಿ ಯೋಗ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಇಪ್ಪತ್ತನೇ ತಾರೀಕು ನಮಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಹಾಗೂ ಅಮೃತ ಸಿದ್ಧಿ ಯೋಗ ಅಂತ ಅದರಲ್ಲೇ ಬಂದಿದೆ ನೋಡಿ. ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ಇದು ಎಷ್ಟು ವಿಶೇಷತೆಗಳನ್ನು ತರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಸುಮಾರು ಜನ ಹೆಣ್ಮಕ್ಳು ನಾವು ಏನಾದರೂ ಹೊಸದಾಗಿ ಮಾಡ್ಕೊಳ್ಬೇಕು, ಅದು ವ್ಯಾಪಾರ ಆಗಿರಬಹುದು, ವ್ಯವಹಾರ ಆಗಿರಬಹುದು, ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದರೆ ನೀವೇನಾದರೂ ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ಆಗಿರಬಹುದು ಏನಾದರೂ ತಗೊಳ್ಬೇಕು, ಪರ್ಚೇಸ್ ಮಾಡಬೇಕು ಅಂದರೆ, ಮನೆಯನ್ನು ಶಿಫ್ಟ್ ಮಾಡಬೇಕು ಅಂದರೆ, ಮದುವೆ ಮಾಡಬೇಕು, ಮಕ್ಕಳಿಗೆ ಏಜ್ಗೆ ಬಂದಿದ್ದಾರೆ ಅಂಥವ್ರಿಗೆ ಏನಾದರೂ ಆ ಒಂದು ಕೆಲಸಗಳ ಮೇಲೆ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ದಿನಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಈ ರೀತಿಯ ದಿನಗಳಲ್ಲಿ ಮನೆಯನ್ನು ಕೊಂಡ್ಕೊಳ್ಳೋದು, ಅಡ್ವಾನ್ಸ್ ಕೊಡೋದಕ್ಕೆ ಹೋಗೋದು, ಅಥವಾ ಮಕ್ಕಳಿಗೆ ಏನಾದರೂ ನೀವು ಕಲಿಸ್ತಾ ಇದ್ದರೆ ಟ್ಯೂಷನ್ಗಾಗಬೇಕು ಅಂದರೆ, ಅಡ್ಮಿಷನ್ ಮಾಡಿಸ್ಬೇಕು ಅಂದರೆ, ಸ್ಕೂಲು ಕಾಲೇಜು ಯಾವುದೇ ಇರಬಹುದು, ಹೊಸದಾಗಿ ನೀವು ಮಾಡ್ತಾಯಿದ್ದರೆ ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಕಾನ್ಸಂಟ್ರೇಷನ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗೂ ಎಷ್ಟೋ ಜನ ವೆಹಿಕಲ್ಸ್ ತಗೊಳ್ಬೇಕು, ಈ ದಿನ ಬುಕ್ ಮಾಡ್ಕೊಳ್ಬಹುದು, ಅಡ್ವಾನ್ಸನ್ನು ಕೊಟ್ಟು. ನೀವು ಇನ್ನೇನಾದರೂ ಪ್ರಾಪರ್ಟಿಗಳನ್ನು ತಗೊಳ್ಬೇಕು, ಮಾತುಕತೆಗೆ ಹೋಗ್ತಾ ಇದ್ದೀವಿ ಅಂದರೆ ಈ ರೀತಿಯ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ತಿಂಗಳಲ್ಲಿ ಎರಡು ಬಾರಿ ಬರುತ್ತಲ್ವ, ಅದನ್ನು ಮುಂಚೆನೇ ತಿಳಿಸೋದ್ರಿಂದ ನೀವು ಆರಾಮಾಗಿ ಆ ದಿನಕ್ಕೆ ಆ ಒಂದು ಡೇಟನ್ನು ಫಿಕ್ಸ್ ಮಾಡಿಕೊಂಡಿದ್ದೆ ಆ ದಿನಗಳಲ್ಲಿ ನೀವು ಈ ಶುಭ ಕೆಲಸಗಳನ್ನು ಮಾಡಿಕೊಂಡಾಗ ನಿಮ್ಮ ಜೀವನ ಇನ್ನಷ್ಟು ಚೆನ್ನಾಗಿರುತ್ತೆ, ಉತ್ತಮವಾಗಿರುತ್ತೆ. ತುಂಬ ಜನ ಇನ್ನಷ್ಟು ನಾವು ಹೆಣ್ಮಕ್ಳು ಚಿನ್ನವನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತೆ, ಮಕ್ಕಳಿಗೆ ಮಾಡಿಸ್ಕೊಡ್ಬೇಕು ಅಥವಾ ಅವರೇ ತಗೊಳ್ಬೇಕು ಅನ್ನೋದು ಆಸೆ ಇರುತ್ತೆ. ಅಂತಹವರು ಬೇಕಾದರೆ ಹೋಗಿ ಈ ದಿನಗಳಲ್ಲಿ ಚಿನ್ನವನ್ನು ತಗೊಂಡು ಬರಬಹುದು. ದುಡ್ಡಿದೆ ತಗೊಳ್ತೀವಿ ಅನ್ನೋದಾದರೆ ಆರಾಮಾಗಿ ತಗೊಳ್ಳಿ. ದುಡ್ಡಿಲ್ಲ ಆದರೆ ಒಳ್ಳೆಯ ದಿನ ಅಂತ ತಿಳಿಸಿದ್ದೀರಿ, ನಾವು ಸಾಲ ಮಾಡಿ ಆದರೂ ತಗೊಂಡು ಬರಬಹುದಾ ಅನ್ನೋದು ಕೆಲವೊಬ್ಬರ ಮೈಂಡ್ ಸೆಟ್ ಆಗಿರುತ್ತೆ. ದಯವಿಟ್ಟು ಸಾಲಗಳನ್ನು ಮಾಡಿ ಮಾತ್ರ ತಗೊಂಡು ಬರಬಾರ್ದು, ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ. ನಮ್ಮ ಹತ್ರ ಇದೆ, ನಮಗೆ ಅವಶ್ಯಕತೆ ಇದೆ, ಅದು ಬೇಕೇ ಬೇಕು ಅಂತ ನಾವು ಇರ್ತೀವಲ್ವ, ಅದಕ್ಕೆ ದುಡ್ಡನ್ನು ಸೇರಿಸಿಟ್ಟಿರ್ತೀವಿ ನೋಡಿ. ಅಂತಹ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಅಷ್ಟೇ ಒಳ್ಳೆಯದಾಗುತ್ತೆ. ಇನ್ನು ಕಷ್ಟಪಟ್ಟು ಮತ್ತೆ ನಾವು ಬೇರೆ ರೀತಿಯಲ್ಲಿ ತಗೊಂಡು ಬರೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮನಸ್ಸನ್ನು ಮಾಡಬಾರ್ದು. ಈ ರೀತಿಯ ದಿನಗಳು ನಮಗೆ ತಿಂಗಳಲ್ಲಿ ಎರಡೆರಡು ಬಾರಿ ಬರೋದ್ರಿಂದ ನೀವು ಅದಕ್ಕೂ ಮಿಗಿಲಾದಂಥ ವಸ್ತುಗಳು ಕೂಡ ನಮ್ಮ ಮನೆಗೆ ಕೊಂಡ್ಕೊಂಡು ಬರಬಹುದು. ಆ ವಸ್ತುಗಳಲ್ಲಿ ನಾವು ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾವುಗಳು ಕೂಡ ನಮ್ಮ ಮನಸ್ಸಿನ ಇಚ್ಛೆಗಳು ಯಾವುದೋ ಇರುತ್ತಲ್ವ, ಮನೆ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಅಥವಾ ಹೊಸದಾಗಿ ಏನಾದರೂ ತಗೊಳ್ಬೇಕು, ಇನ್ನೂ ಚೆನ್ನಾಗಿರಬೇಕು ನಾವು ಅಂತಂದ್ಬಿಟ್ಟು ದುಡ್ಡು ಕಾಸು ನಮಗೆ ಸೇರಬೇಕು, ನಾವು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಹೋಗಬೇಕು, ಶ್ರೀಮಂತರಾಗಬೇಕು, ರಿಚ್ ಆಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಆಸೆ ಅನ್ನೋದು ಇರುತ್ತೆ. ಅವರವರ ಆಸೆಗಳು ಅನ್ನೋದು ಅದು ಜಾಸ್ತಿ ಅಂದರೆ ಅಭಿವೃದ್ಧಿ ಜಾಸ್ತಿ ಆಗೋದಕ್ಕೆ ಕೆಲಸ ಉತ್ತಮವಾಗಿ ನಾವು ಮಾಡಿಕೊಂಡು ಅದರಲ್ಲೇ ನಾವು ಅಭಿವೃದ್ಧಿ ಆಗಬೇಕು. ನಾವು ಮಾಡುವಂಥ ಕೆಲಸಗಳಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ಳೋದಕ್ಕೆ ಈ ದಿನಗಳು ಸಾಕ್ಷಿಯಾಗುತ್ತೆ. ಅದಕ್ಕೆ ಈ ವಸ್ತುಗಳಲ್ಲದೆ ನೀವು ಮನೆಗೆ ಯಾವ ವಸ್ತುಗಳನ್ನು ಕೊಂಡ್ಕೊಂಡು ಬರಬಹುದು. ಹಾಗೆ ಈ ದಿನ ಮರೆಯದೆ ಶುಕ್ರವಾರ ಅಮೃತ ಸಿದ್ಧಿಯೋಗ ಈ ಎರಡನ್ನು ನೆನಪಲ್ಲಿಟ್ಕೊಳ್ಳಿ. ಸಾಧಾರಣವಾಗಿ ಶುಕ್ರವಾರದ ದಿನ ನಾವು ಹಾಲು, ಮೊಸರು, ಈ ಹುಣಸೆಹಣ್ಣು ಇದನ್ನು ಎಲ್ರಿಗೂ ಅಂದರೆ ಅಕ್ಕಪಕ್ಕದಲ್ಲಿ ಇರ್ತಾರೆ ನೋಡಿ, ಅವ್ರಿಗೆ ಕೈ ಬದಲಾಗಿ ಕೊಡೋದಕ್ಕೆ ಹೋಗ್ತೀವಿ. ಶುಕ್ರವಾರದ ದಿನಗಳಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಇನ್ನು ಅಂಗಡಿಯಿಂದ ನೀವು ಮನೆಗೆ ಕೊಂಡುಕೊಂಡು ಬನ್ನಿ. ಇನ್ನು ಅದರ ಜೊತೆ ಮರೆಯದೆ ಕಲ್ಲುಪ್ಪನ್ನು ತಗೊಂಡು ಬನ್ನಿ. ಯಾಕಂದರೆ ಅಮೃತ ಸಿದ್ಧಿಯೋಗ ಬಂದಿದೆ ಸ್ನೇಹಿತರೆ. ಈ ದಿನಗಳಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ನಾವು ತಗೊಂಡು ಬಂದು ಇಟ್ಕೊಂಡಾಗ ಪರಿಹಾರ ಮಾಡ್ಕೊಳ್ಬಹುದು, ಅಡುಗೆಗೆ ಬಳಸಬಹುದು, ತುಂಬ ಚೆನ್ನಾಗಿರುತ್ತೆ. ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಳ್ಬೇಕು ಯಾವಾಗಲೂ ಅಷ್ಟೇ. ಪ್ಲಾಸ್ಟಿಕ್ಕು ಅನ್ನೋದು ರಾಹುಕಾರಕ. ಆ ರಾಹು ಕಲ್ಲುಪ್ಪು ಸೇರಿದಾಗ ನಮಗೆ ಇನ್ನೂ ರೋಗಗಳು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಮಾತೇ ಬರೋದಿಲ್ಲ. ಕಿರಿಕಿರಿ, ಜಗಳ, ಮನಸ್ತಾಪಗಳು, ಏಳಿಗೆ ಅನ್ನೋದು ಆಗೋದಿಲ್ಲ. ಮನೆಯಲ್ಲಿ ಇರುವಂಥವರಿಗೆ ಜಾಸ್ತಿ ಕಾಯಿಲೆಗಳು ಅನ್ನೋದು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಗಾಜಿನದ್ದನ್ನು ಆಯ್ಕೆ ಮಾಡ್ಕೊಳ್ಳಿ. ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತಲ್ವ, ಅದು ಕಾಣಿಸ್ತಾ ಇರುತ್ತೆ ನೋಡಿ. ಅಂದರೆ ನೆಗೆಟಿವನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ಅಡುಗೆ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಆಗ ನೀವು ಮರೆಯದೆ ನಾವು ಗಾಜಿನ ಬಾಟ್ಲನ್ನ ಒಂದು ಕಲ್ಲುಪ್ಪಿಗಾಗಿ ಇಟ್ಕೊಂಡಿರ್ತೀವಿ, ಅದರಲ್ಲಿ ನೆಗೆಟಿವನ್ನು ಅಬ್ಸರ್ವ್ ಮಾಡುತ್ತೆ ಗಾಜು ಕಲ್ಲುಪ್ಪು. ಅಬ್ಸರ್ವ್ ಮಾಡಿದಾಗ ಮತ್ತೆ ನಾವು ಅದನ್ನು ಅಡುಗೆಗೆ ಬಳಸ್ತೀವಲ್ವ, ಆಗೇನು ಮಾಡಬೇಕು ಅಂದರೆ ನೀವು ಈ ಕಲ್ಲುಪ್ಪನ್ನು ಹಾಕಿದಾಗ ಮೊಗ್ಗಿರುವಂಥ ಒಂದು ಲವಂಗವನ್ನು ಇದ್ರ ಜೊತೆ ಹಾಕಬೇಕು. ಆಗ ನೋಡಿ ಆ ಕಲ್ಲುಪ್ಪಲ್ಲಿ ಇರುವಂಥ ಆ ಲವಂಗ ನಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವನ್ನು ಎಳೆದುಕೊಳ್ಳುತ್ತೆ. ನಾವು ಅಡುಗೆಗೆ ಉಪ್ಪನ್ನು ಆರಾಮಾಗಿ ಬಳಸಬಹುದು, ಏನು ಅದರಿಂದ ಸಮಸ್ಯೆ ಆಗೋದಿಲ್ಲ. ಈ ರೀತಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇರಬೇಕು. ಆ ಥರ ಮಾಡಿಕೊಂಡಾಗ ನಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಎಷ್ಟಾಗ್ಬಿಡುತ್ತೆ ನಾವು ಈ ಥರ ಎಲ್ಲ ಚೇಂಜಸ್ ಮಾಡ್ಕೊಳ್ಬೇಕಾದ್ರೆ. ಬರೀ ಪ್ಲಾಸ್ಟಿಕಲ್ಲೇ ನಾವು ಇಟ್ಕೊಂಡಿದ್ದೀವಿ ಅಂದ್ಕೊಳ್ಳಿ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆದಾಗ ನಾವು ಹಾಸ್ಪಿಟ್ಲಿಗೆಲ್ಲ ಇಡಬೇಕಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಆ ಥರ ಎಲ್ಲ ಕಷ್ಟಗಳನ್ನು ತಂದುಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೆ ಮುಂಚೆನೇ ಸಣ್ಣದಾಗೆ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತಲ್ವ, ಮಾಡ್ಕೊಂಡು ನೋಡಿ. ಈ ದಿನ ನೀವು ಮನೆಗೆ ಕಲ್ಲುಪ್ಪನ್ನು ಕೊಂಡ್ಕೊಂಡು ಬನ್ನಿ, ಲವಂಗಗಳನ್ನು ಕೊಂಡ್ಕೊಂಡು ಬನ್ನಿ, ಅಥವಾ ಏಲಕ್ಕಿ ಪೂಜೆಗೆ ಬಳಸುವಂಥ ಯಾವುದೇ ಸಾಮಗ್ರಿಗಳನ್ನು ಮನೆಗೆ ಈ ದಿನ ಕೊಂಡುಕೊಂಡು ಬರಬಹುದು. ಹಾಗೂ ನಾವು ಇನ್ನೂ ಮುಖ್ಯವಾಗಿ ಚಿನ್ನ ಎಷ್ಟು ತಗೊಂಡು ಬಂದಿರ್ತೀವಿ, ಎಷ್ಟು ಬೆಲೆ ಬಾಳುತ್ತೆ ಅನ್ನೋದು ಗೊತ್ತಿರುತ್ತೆ. ಆದರೆ ಎರಡರಷ್ಟು ಬೆಲೆ ಬಾಳುವಂಥದ್ದು ಒಂದು ದಿನ ನಮ್ಮ ಮನೆ ಅಭಿವೃದ್ಧಿ ಆಗೋದಕ್ಕೆ ಇವುಗಳಲ್ಲಿ ಯಾವುದು ನಮಗೆ ಸಾಧ್ಯ ಆಗುತ್ತೋ ಅವುಗಳನ್ನು ತಗೊಂಡು ಬಂದಾಗ ಲಕ್ಷ್ಮಿ ನಮ್ಮ ಜೊತೆನೇ ನಮ್ಮ ಮನೆಗೆ ಬರ್ತಾಳೆ. ನೋಡಿ, ಈ ಥರ ಟ್ರಾನ್ಸ್ಪರೆಂಟಾಗಿರುತ್ತಲ್ವ ಕಲ್ಲುಪ್ಪಿನ ಬಾಟ್ಲು. ನಿಮ್ಮ ಮನೆಯಲ್ಲಿ ನೀವೇನಾದರೂ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದರೆ ಮೊದಲು ಬದಲಾಯಿಸ್ಕೊಂಡು ಬಿಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಕೆಲವೊಬ್ಬರು ಗೊತ್ತೋ ಗೊತ್ತಿಲ್ಲದೋ ಪ್ಲಾಸ್ಟಿಕ್ಕಲ್ಲಿ ಬಳಸ್ತಾ ಇರ್ತಾರೆ. ಆ ಥರ ಬಳಸೋದ್ರಿಂದ ನಮಗೆ ಇನ್ನೂ ನಷ್ಟನೇ ಜಾಸ್ತಿ ಆಗುತ್ತೆ, ಲಾಭ ಅನ್ನೋದು ಬರೋದಿಲ್ಲ. ಕಷ್ಟಗಳು ಹೋಗಬೇಕು, ಲಾಭ ಅನ್ನೋದು ಬರಬೇಕಲ್ವ, ಅಧಿಕವಾಗಿ ಲಾಭ ಬರಬೇಕು, ದುಡ್ಡು ನಾಲ್ಕು ಕಡೆಯಿಂದ ಬರಬೇಕು. ನಾವು ಒಂದು ಹತ್ತು ಸಾವಿರ ಸಂಪಾದನೆ ಮಾಡ್ತಾಯಿದ್ದೀವಿ ಅಂದರೆ ಉಳಿತಾಯ ಮಾಡುವಷ್ಟು ನಮಗೆ ಆ ಬುದ್ಧಿ ಚಾತುರ್ಯ ಎಲ್ಲವೂ ಕೂಡ ತಾಯಿ ಕೊಡ್ತಾಳೆ. ಅದಕ್ಕೋಸ್ಕರನೇ, ಏಕೆಂದರೆ ಎಷ್ಟೋ ಜನ ಲಕ್ಷಗಳು ದುಡೀತಾ ಇದ್ದರೂ ಕೂಡ ಅದಕ್ಕಷ್ಟೇ ಕಮಿಟ್ಮೆಂಟ್ ಅನ್ನೋದು ಇಟ್ಕೊಂಡು ಬಿಟ್ಟಿರ್ತಾರೆ. ಮತ್ತು ಮಾರನೇ ದಿನಕ್ಕೆಲ್ಲ ಕೈ ಖಾಲಿ ಮಾಡ್ಕೊಂಡಿರ್ತಾರೆ, ಬಿಡಿಗಾಸು ಕೂಡ ಇರೋದಿಲ್ಲ. ಮತ್ತೆ ಸಾಲಗಳು ಮಾಡ್ಕೋ, ಸಾಲಗಳನ್ನ ಕೇಳು, ಇದೇ ಯಥಾವತ್ತಾಗ್ಬಿಟ್ಟಿದೆ ಅಂತ ಹೇಳ್ತೀವಿ ನೋಡಿ. ಆ ಅಂಥ ಸಮಯಗಳಲ್ಲಿ ಈ ರೀತಿಯ ದಿನಗಳು ಬಂದಾಗ ನೋಡಿ, ಕಲ್ಲುಪ್ಪನ್ನು ತಗೊಂಡು ಬಂದಿರ್ತೀವಲ್ವ ಶುಕ್ರವಾರ, ನೀವು ನಿಮ್ಮ ಮನೆಯಲ್ಲಿ ಬಾತ್ರೂಮನ್ನು ದೇವ್ರ ಮನೆನ ಹೊರ್ತುಪಡಿಸಿ ಇನ್ನೆಲ್ಲ ಕಡೆಯೂ ಒಂದೊಂದು ಮೂಲೆಯಲ್ಲೂ ಕೂಡ ಚಿಕ್ಕ ಚಿಕ್ಕ ಗಾಜಿನ ಪಾತ್ರೆಗಳಲ್ಲಿ ಕಲ್ಲುಪ್ಪನ್ನು ಹಾಕಿಬಿಟ್ಟು ಇಟ್ಬಿಡಿ. ಇದನ್ನು ಒಂದು ಹತ್ತು ದಿನ ಅಥವಾ ಒಂದು ಹನ್ನೊಂದು ದಿನ ಇಡಿ ನೋಡಿ, ಅದರಿಂದ ಎಷ್ಟು ನೆಗೆಟಿವ್ ಅನ್ನೋದು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಸುಖ ಶಾಂತಿ ಸಮೃದ್ಧಿ ಅನ್ನೋದು ಬರುತ್ತೆ, ಜಗಳ ಕಿರಿಕಿರಿ ಅನ್ನೋದು ಮಾಯ ಆಗುತ್ತೆ. ನಿಮಗೆ ಕೇಳ್ಕೊಂಡಿರುವಂಥದ್ದು ಅಥವಾ ನಿಮಗೇನೆ ಬಯಸಿದಂಥ ಜೀವನ ಅನ್ನೋದು ಸಿಗುತ್ತೆ. ಇದನ್ನು ಮತ್ತೆ ನೀವು ಈ ಇದರಲ್ಲಿ ಹಾಕ್ಬಿಟ್ಟು, ಅಂದರೆ ನೀರು ಕರಗಿಸ್ಬಿಟ್ಟಾದರೂ ಹಾಕ್ಬಿಡ್ಬಹುದು, ಇಲ್ಲಾಂದರೆ ನೀವು ಆ ಸಿಂಕಲ್ಲಿ ಹಾಕ್ಬಿಟ್ಟು ನೀರನ್ನು ಬಿಟ್ಬಿಡಬಹುದು. ಈ ಥರ ಹತ್ತು ದಿನಕ್ಕೆ ಅಥವಾ ಹನ್ನೊಂದು ದಿನಕ್ಕೆ ಮಾಡ್ಕೊಳ್ತಾ ಬನ್ನಿ, ಒಳ್ಳೆ ಬದಲಾವಣೆ ಅನ್ನೋದು ನೀವೇ ಕಾಣ್ತೀರಾ. ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.